ಲಿಂಗಸಗೂರು ವರದಿ. ಲಿಂಗಸಗೂರು ಬಂದ್ ಯಶಸ್ವಿ. ಎರಡ್ನೂರು ಬೆಡ್ ಹಾಸಿಗೆಯ ಜಿಲ್ಲಾಸ್ಪತ್ರೆ ಲಿಂಗಸಗೂರು ಮಂಜೂರು ಮಾಡಲು ಆಗ್ರಹಿಸಿ ಲಿಂಗಸಗೂರು ಅಭಿವೃದ್ಧಿ ಹೋರಾಟ ಸಮಿತಿ ಕರೆ ನೀಡಿತ್ತು. ಲಿಂಗಸಗೂರು ಬಂದ್ ಯಶಸ್ವಿಯಾಯಿತು. ಪಟ್ಟಣದ ವ್ಯಾಪಾರ ವಹಿವಾಟು, ಶಾಲಾ ಕಾಲೇಜುಗಳು, ಔಷಧಿ ಅಂಗಡಿಗಳು, ಆಸ್ಪತ್ರೆಗಳು, ಬ್ಯಾಂಕ್ಗಳು ಹೊರತುಪಡಿಸಿ ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಸಾರಿಗೆ ಸಂಸ್ಥೆಗಳು, ಬಸ್ಗಳು ರಸ್ತೆಗೆ ಇಳಿದಿರಲಿಲ್ಲ. ಪ್ರಯಾಣಿಕರ ಪರದಾಟ. ವಿವಿಧ ಗ್ರಾಮ ಹಾಗೂ ಪಟ್ಟಣಕ್ಕೆ ಹೋಗುವ ಪ್ರಯಾಣಿಕರು ಬಸ್ಗಳಿಲ್ಲದೆ ಪರದಾಡುತ್ತಿರುವುದು ಕಂಡುಬಂತು. ಈ ಬಂದ್ಗೆ ವಕೀಲರ ಸಂಘ, ಕನ್ನಡ ಪರ ದಲಿತರು, ಪ್ರಗತಿಪರರು, ಪತ್ರಕರ್ತರು, ರೈತಪರ ಸಂಘಟನೆಗಳು, ವಿವಿಧ ಸಮಯ ಸಮುದಾಯದ ಮುಖಂಡರುಗಳು, ಬೀದಿ ಬದಿ ವ್ಯಾಪಾರಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಂದ್ನಲ್ಲಿ ಪಾಲ್ಗೊಂಡಿದ್ರು. Riyaz, Kanaka T V, Lingasugur. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಮಲತಾಯಿ ಧೋರಣೆ ತೋರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎರಡ್ನೂರು ಬೆಡ್ ಜಿಲ್ಲಾಸ್ಪತ್ರೆಯನ್ನು ಲಿಂಕ್ ಕೊಡ್ಲೇಬೇಕು. ಎರಡ್ನೂರು ಬೆಡ್ ಜಿಲ್ಲಾಸ್ಪತ್ರೆಯನ್ನು ಲಿಂಕ್ ಕೊಡ್ಲೇಬೇಕು. ಮಲತಾಯಿ ಧೋರಣೆ ತೋರುತ್ತಿರುವ ಸರ್ಕಾರಕ್ಕೆ.
ಮಹತಾಯಿ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ, ಶಾಸಕ ಮಾನಪ್ಪ ಜಿ ಅವರಿಗೆ, ಶಾಸಕ ಮಾನಪ್ಪ ಜಿ ಅವರಿಗೆ, ಮಾಜಿ ಶಾಸಕ ಡಿ ಎಸ್ ಸುಲ್ಗೇರಿ ಅವರಿಗೆ, ಮಾಜಿ ಶಾಸಕ ಡಿ ಎಸ್ ಸುಲ್ಗೇರಿ ಅವರಿಗೆ, ಬಯ್ಯಾಪುರ ಶಾಲಿ ಅವರಿಗೆ, ಎಂ ಎಲ್ ಸಿ ಬಯ್ಯಾಪುರ ಶಾಲಿ ಅವರಿಗೆ, ಮಹತಾಯಿ ದ್ರೋಹ ತೋರಿಸಿದ ರಾಜ್ಯ ಸರ್ಕಾರಕ್ಕೆ.
ಶಾಸಕರಿಗೆ ಅಭಿವೃದ್ಧಿ ಹೋರಾಟ ಸಮಿತಿಗೆ.
ಒಳ ಮಕ್ಕತ್ತೀವಿ, ಮ್ಯಾಲ ಹೊಡ್ಕೊಂಡು ಹೋಗ್ಬಿಡು.
ಇಂಥ ಅಧಿಕಾರಿ ಸಂಚಾರ ಸುಳ ಮಕ್ಕಳಿದಾರೆ ಇಲ್ಲಿ ಅಧಿಕಾರಿಗಳು. ಆಫ್ ಮಾಡ್ರಿ, ಆಫ್ ಮಾಡ್ಬಿಡ್ರಿ, ಇಲ್ಲಿ ಆಫ್ ಮಾಡ್ರಿ, ಹಿಂದ್ಕ್ ಹೋಗ್ಬೇಡ್ರಿ. ದಯವಿಟ್ಟು ಹಿಂದ್ಕ್ ಹೋಗ್ಬೇಡ್ರಿ. ಬೇಡ, ಹಿಂದ್ಕ್ ಹೋಗ್ಬೇಡ್ರಿ, ದಯವಿಟ್ಟು ಆಫ್ ಮಾಡ್ರಿ. ಹಿಂದ್ಕ್ ಹೋದ್ರೆ ಡ್ಯಾಮೇಜ್ ಮಾಡ್ಕೊಂಡು ನಾನು ಬೇಕಾದ್ರೆ ಕಣ್ಣಿಗೆ.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನಿರ್ಲಕ್ಷ್ಯ ತೋರಿಸಿದ ಶಾಸಕನಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎರಡು ಜಿಲ್ಲಾ ಬೇಕೇ ಬೇಕು, ಬೇಕೇ ಬೇಕು. ಎರಡು ಜಿಲ್ಲಾ ಆಸ್ಪತ್ರೆಯನ್ನು ಲಿಂಗಸೂರು ಕೊಡ್ಲೇಬೇಕು. ಎರಡು ಬೆಡ್ ಆಸ್ಪತ್ರೆಯನ್ನು ಲಿಂಗಸೂರು ಕೊಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜನಪ್ರಿಯ ಜನಪ್ರಿಯ ಮಾಧವ ಪಂಚಲ್ ಅವರಿಗೆ, ಎಂ ಎಲ್ ಸಿ ಶಾನಗೌಡ ಅವರಿಗೆ, ಮಾಜಿ ಶಾಸಕ ಡಿ ಎಸ್ ಸುಲಗೇರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎರಡು ಬೆಡ್ ಜಿಲ್ಲಾ ಜಿಲ್ಲಾ ಆಸ್ಪತ್ರೆ ಲಿಂಗಸೂರು ಕೊಡ್ಲೇಬೇಕು. ಎರಡು ಬೆಡ್ ಜಿಲ್ಲಾ
ಲಿಂಗಸೂರು ಸಮಿತಿ ಹೋರಾಟಕ್ಕೆ, ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿಗೆ ಬೇಕೇ ಬೇಕು. ಶಾಸಕರಿಗೆ, ಶಾಸಕರಿಗೆ ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕೊಡ್ಲೇಬೇಕು.
ಆಸ್ಪತ್ರೆ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವ ಮಾನ್ಯ ಶಾಸಕರಿಗೆ, ಆಸ್ಪತ್ರೆ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವ ಮಾನ್ಯ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಸ್ಪತ್ರೆ ಕೊಡ್ಲೇಬೇಕು, ಜಿಲ್ಲಾ ಆಸ್ಪತ್ರೆ ಕೊಡ್ಲೇಬೇಕು. ಹಾಸ್ಪಿಟಲ್ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರ್ತಿರೋ ಮಾನ್ಯ ಶಾಸಕರಿಗೆ, ಹಾಸ್ಪಿಟಲ್ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರ್ತಿರೋ ಮಾನ್ಯ ಶಾಸಕರಿಗೆ, ಶಾಸಕ ಮಾನಪ್ಪ ಡಿ ಅವರಿಗೆ ಬೇಕೇ ಬೇಕು. ಸುಲಗೇರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೇಡಪ್ಪ ಬೇಡ, ಬೇಡಪ್ಪ ಬೇಡ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಮಹದಾಯಿ ಧೋರಣೆ ತಿರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಎರಡು ಎರಡ್ನೂರು ಬೆಡ್ ಜಿಲ್ಲಾಸ್ಪತ್ರೆಯನ್ನು ಲಿಂಗಸೂರು ಕೊಡ್ಲೇಬೇಕು. ಕಲಬುರಗಿಯಲ್ಲಿ ನಡೆದಂತ ಸಚಿವ ಸಂಪುಟದಲ್ಲಿ ಲಿಂಗಸೂರಿಗೆ ಎರಡ್ನೂರು ಬೆಡ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿ ಜಿಲ್ಲಾಸ್ಪತ್ರೆ ಅಂತೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಲಿಂಗಸೂರಿನಲ್ಲಿನ ಅನೇಕ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಈ ತಾಲೂಕಿನ ಚಿಂತಕರು ಅನೇಕರು ರಾಜ್ಯ ಸರ್ಕಾರಕ್ಕೆ ಸಂತಸವನ್ನು ವ್ಯಕ್ತಪಡಿಸಲಾಗಿತ್ತು. ಆ ಎಲ್ಲ ವಿಚಾರಗಳನ್ನ ನೋಡಿದಾಗ ನಾವೆಲ್ಲರೂ ಸಹ ರಾಜ್ಯ ಸರ್ಕಾರ ಮೇಲೆ ನಾವೆಷ್ಟು ಬಹಳ ಭರವಸೆ ಇಡಲಾಗಿತ್ತು. ಅಂತ ಒಂದು ವಿಚಾರಗಳನ್ನ ನಮ್ಮ ಈ ಜಿಲ್ಲಾ ಆಸ್ಪತ್ರೆಯನ್ನ ಸಿನ್ನೂರಿಗೆ ವರ್ಗಾವಣೆ ಮಾಡಿದ್ದು ನಮ್ಮೆಲ್ಲರೂ ಸಹ ತಾಲೂಕಿನ ಜನತೆಗೆ ಬಹಳಷ್ಟು ನೋವು ತಂದಿದೆ. ಈ ಜಿಲ್ಲಾ ಆಸ್ಪತ್ರೆಯನ್ನ ವರ್ಗಾವಣೆ ಆದ್ರೂ ಸಹ ಲಿಂಗಸೂರಿನಲ್ಲಿ ಮಾಡಬೇಕಾಗಿತ್ತು. ಆದ್ರೆ ಮಾನಪ್ಪ ವಜ್ಜಲ್ ಅವರು ಈ ವರ್ಗಾವಣೆ ಆದ ವಿಚಾರವನ್ನು ತಿಳಿದ್ರು ಸಹ ಬಹಳ ಮೌನ ವಹಿಸಿದ್ರು. ಅದೇ ರೀತಿಯಾಗಿ ಡಿ ಎಸ್ ಸುಲಿಗೇರ್ ಅವರು ಸಹ ಹಿಂದೆ ಶಾಸಕರಾಗಿದ್ರು ಮತ್ತು ಅವರದೇ ಸರ್ಕಾರ ಇದೆ. ಸರ್ಕಾರದ ಒತ್ತಡ ಏರಿ ಈ ಲಿಂಗಸೂರಿನಲ್ಲೇ ಜಿಲ್ಲಾಸ್ಪತ್ರೆಯನ್ನು ಮಾಡಬೇಕಾಗಿತ್ತು.
ಎಂ ಎಲ್ ಸಿಗಳು ಸಹ ಆಸ್ಪತ್ರೆ ಸ್ಥಾಪನೆ ಮಾಡಲು ಅವರು ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕ್ಬೇಕಾಗಿತ್ತು. ಆದ್ರೆ ಇವರು ಮೂವರು ಸಹ ಇವರು ಮೂವರು ಸಹ ಲಿಂಗಸೂರು ಕ್ಷೇತ್ರದ ಜನ ಮೇಲೆ ಜನ ಮೇಲೆ ಯಾವುದೇ ಒಂದು ಪ್ರೀತಿ ಇಲ್ಲ. ಈ ಪಟ್ಟಣವನ್ನು, ಈ ತಾಲೂಕನ್ನು ಅಭಿವೃದ್ಧಿ ಮಾಡುವಂತ ಯಾವುದೇ ಅವರು ದೂರದೃಷ್ಟಿ ಹೊಂದಿಲ್ಲ. ಅದಕ್ಕಾಗಿ ಈ ಜಿಲ್ಲಾಸ್ಪತ್ರೆ ಲಿಂಗಸೂರಿನಲ್ಲಿ ಸ್ಥಾಪನೆ ಆಗ್ಬೇಕಂತೇಳಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸು ಸಹ ಇವರು ಧ್ವನಿ ಎತ್ತದ ಕಾರಣ ಇವತ್ತು ನಮ್ಮ ಪಟ್ಟಣಕ್ಕೆ ಬಿಟ್ಟು ಇವತ್ತು ಸಿನ್ನೂರು ಸ್ಥಾಪನೆ, ಸಿನ್ನೂರಿನಲ್ಲಿ ಜಿಲ್ಲಾಸ್ಪತ್ರೆ ಸ್ಥಾಪನೆ ಆಗ್ತದೆ ಅಂತೇಳಿ ಇವತ್ತು ಅನೇಕ ವರದಿಗಳಲ್ಲಿ ನಾವು ನೋಡ್ತಿದ್ದೀವಿ. ಅದಕ್ಕಾಗಿ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ಸಮುದಾಯದ ಸಂಘಟನೆಗಳು ಮತ್ತು ಈ ಎಲ್ಲ ಜನತೆಯ ಒಕ್ಕೂಟದಿಂದ ಇವತ್ತು ಲಿಂಗಸೂರನ್ನು ಬಂದ್ ಮಾಡಿ ಶಾಸಕರ ವಿರುದ್ಧ, ಮಾಜಿ ಶಾಸಕರ ವಿರುದ್ಧ, ಎಂ ಎಲ್ ಸಿ ವಿರುದ್ಧ ಧಿಕ್ಕಾರ ಕೂಗುತ್ತಾ ಇವತ್ತು ಲಿಂಗಸೂರು ಪಟ್ಟಣವನ್ನು ಪೂರ್ತಿಯಾಗಿ ಬಂದ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಎಚ್ಚರ ಕೊಡಲು ಇವತ್ತು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎರಡು ಮಾತಾಡಲು ಅವಕಾಶ ಕೊಟ್ಟು ತಮ್ಗೆಲ್ಲ ಧನ್ಯವಾದಗಳು.
ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ವಿಚಾರವಾಗಿ ಇವತ್ತು ಲಿಂಗಸೂರು ತಾಲೂಕಿನಲ್ಲಿ ಅನೇಕ ಸಂಘಟನೆಗಳ ಒಕ್ಕೂಟದಿಂದ ನಾವು ಲಿಂಗಸೂರು ಬಂದ್ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಬರೇ ಪೆಟ್ರೋಲ್ ತಗೊಂಡು ಟೈರ್ಗೆ ಬೆಂಕಿ ಹಚ್ಚೋದ್ರ ಮುಖಾಂತರ ಹೋರಾಟ ನಿಲ್ಲುವುದಿಲ್ಲ. ಈ ಆಸ್ಪತ್ರೆ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸಿದ್ದೇ ಆದಲ್ಲಿ ಶಾಸಕರ ಆಫೀಸ್ ಮುಂದ್ಗಡೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಆದ ನಾನು ಪೆಟ್ರೋಲ್ ಅನ್ನು ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡು ನನ್ನ ತಾಲೂಕಿಗೆ ಎರಡ್ನೂರು ಪೆಟ್ರೋಲ್ ಬೇಕಂತ ಹೇಳ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇದು ಬರೇ ಟೈರ್ಗೆ ಬೆಂಕಿ ಹಚ್ಚುವಂತ ಕೆಲಸ ಅಲ್ಲ, ನಮ್ಮ ಮೈಯಲ್ಲಿ ನಾವೇ ಸುರಿಕೊಂಡು ಬೆಂಕಿ ಹಚ್ಚಿಕೊಂಡು ಹೋರಾಟ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ಬಹಳಷ್ಟು ಸಮಯವಿದೆ, ಇನ್ನ ಹಿರಿಯರು ಕೂಡ ಮಾತಾಡಲು ಅವಕಾಶ ಇದೆ. ಹಾಗಾಗಿ ಬಹಳ ಒಂದು ಜಲ್ದಿಯಿಂದ ಒಂದು ನನಗೆ.